ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಹಾಗಲಕಾಯಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಎರಡು ಅಂದ್ರೆ ಎರಡು ಹಾಗಲಕಾಯಿ ತೊಗೊಂಡೇನಿ ನಾನು. ಹಾಗಲಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಹಾಗಲಕಾಯಿ ಪಲ್ಯ ಅಂತೀವಿ ಅಷ್ಟೇ ಇಸ ಆಗಂಗಿಲ್ಲ ರೀ ಇದು. ಈಗ ನಾ ಈ ಥರ ಮಾಡತ್ತೀನಿ ಈ ಥರ ಮಾಡಿದ್ರೆ ಅಷ್ಟೇ ಇಸ ಆಗಂಗಿಲ್ಲ. ಯಾರು ಬೇಕಾದವರು ಸಣ್ಣವರಿಂದ ದೊಡ್ಡವರು ಅನ್ನದಾಗ ಸದ್ಯಕ್ಕೆ ಊಟ ಮಾಡ್ಬೋದು ರೀ ಇದನ್ನು. ಅಷ್ಟು ಕಹಿ ಅನ್ನೋದು ಒಟ್ಟು ಗೊತ್ತಾಗಂಗಿಲ್ಲ ರೀ ಇದು. ನಾನು ಹಾಗಲಕಾಯಿ ಪಲ್ಯ ಅಂತ ಹೇಳ್ರಿ ಮಕ್ಳಿಗೆ ಹಿಂಗೆ ಮಾಡಿಕೊಟ್ಟಿವಿ ಅಂದ್ರೆ ಅಷ್ಟು ಇಸ ಅಂತೇಳಿ ಒಟ್ಟು ಬಿಡಂಗಿನೇ ಇಲ್ಲ, ಅಷ್ಟು ರುಚಿಯಾಗಿ ಆಕತ್ರಿ ಇದು. ಈಗ ಹಾಗಲಕಾಯಿ ಸ್ವಚ್ಛಗೆ ತೊಳೆದು ಇಟ್ಕೊಂಡು ಅವನ್ನ ಕಟ್ ಮಾಡಕತ್ತೀನಿ ನೋಡ್ರಿ. ಕಟ್ ಮಾಡಿ ಅದ್ರೊಳಗೆ ಬೀಜ ಇರ್ತೈತ್ರಲ್ಲ, ಆ ಬೀಜ ಎಲ್ಲ ತಿಕ್ಕೊಳ್ಳೋಣ್ರಿ ನಾವು. ತಿಕ್ಕೊಂಡು ಮ್ಯಾಲಿನ ಸಪ್ಪೆ ಅದು ತೆಗಿತಾರೆ ಖರೆ ರೀ. ನಾ ಏನು ಮ್ಯಾಲಿನ ಸಪ್ಪೆ ಅದು ಏನು ತೆಗಿಯಾಕತ್ತಿಲ್ಲ ರೀ. ಮ್ಯಾಲಿನ ಸಪ್ಪೆ ಅದು ತೆಗೆದ್ರೆ ಅದ್ರಾಗ ಏನು ಉಳಿತೈತ್ರಿ. ಹಿಂಗಾಗಿ ನಾನು ಮ್ಯಾಲಿನ ಸಪ್ಪೆ ಏನು ತೆಗಿಯಾಕತ್ತಿಲ್ಲ, ಹಿಂಗೆ ಬೀಜ ಅಷ್ಟು ತೆಗಿಯಾಕತ್ತೀನಿ ನೋಡ್ರಿ ನಾನು. ಎಲ್ಲ ಬೀಜ ಅಷ್ಟು ತೆಗೆದು ಸಣ್ಣಗೆ ಕಟ್ ಮಾಡ್ಕೊಂಡ್ರಿ. ದೊಡ್ಡ ದೊಡ್ಡ ಏನು ಬೇಡ್ರಿ, ಸಣ್ಣ ಸಣ್ಣ ಪೀಸ್ ಅಂತ ಕಟ್ ಮಾಡ್ಕೊಂಡ್ರಿ ನಾವು. ಈಗ ದೊಡ್ಡ ಪೀಸ್ ಅದು ಅಂದ್ರೆ ಮಕ್ಳಿಗೆ ಗೊತ್ತಾಗ್ಬಿಡ್ತೈತಲ್ಲ, ಹಿಂಗೆ ತಿನ್ನಕ್ಕೆ ನಾಯಕ್ ಅಂತಾರೆ. ಹಿಂಗೆ ಸಣ್ಣ ಸಣ್ಣ ನಾವು ಪೀಸ್ ಕಟ್ ಮಾಡ್ಕೊಂಡಿವಿ ಅಂದರೆ ನಾವು ಹುರಿತೀವ್ರಲ್ಲ, ಹುರೋ ಟೈಮ್ದಾಗ ಅವು ಮತ್ತಟ್ಗೆ ಇನ್ನಟ ಮೆತ್ತಗೆ ಅದಪ್ಪ ಅಂದ್ರೆ ಒಟ್ಟು ಹಾಗಲಕಾಯಿ ಅನ್ನೋದು ಅವ್ರಿಗೆ ಅಷ್ಟು ಗೊತ್ತಾಗಂಗಿಲ್ಲ ರೀ. ಈಗ ನೋಡಿರಿ, ಇಷ್ಟು ಸಣ್ಣ ಸಣ್ಣ ಪೀಸ್ಗಳು ಕಟ್ ಮಾಡ್ಕೊಂಡೀನಿ ರೀ ನಾನು. ಈಗ ಅವನ್ನೆಲ್ಲ ಒಂದು ಇದ್ರಾಗ ತೆಗೆದಿಟ್ಕೊಂಡ್ರಿ. ನಾನು ಹುಣಸೆ ಹಣ್ಣು ಹಾಕಾಕತ್ತಿಲ್ಲ ರೀ, ದೊಡ್ಡ ದೊಡ್ಡ ಎರಡು ಟಮಾಟೆ ಹಣ್ಣು ಹಾಕಾಕತ್ತೀನಿ. ಟಮಾಟೆ ಹಣ್ಣು ಇಲ್ಲದೆ ಇದ್ದವರು ಹುಣಸೆ ಹಣ್ಣು ಹಾಕಿದ್ರು ನಡೀತೈತ್ರಿ. ನಾನು ಹುಣಸೆ ಹಣ್ಣು ಹಾಕ್ತಿದ್ದೆ ರೀ. ಹುಣ್ ಇವತ್ತೇನು ಹುಣಸೆ ಹಣ್ಣು ಬೇಡ, ಹೆಂಗೋ ಟಮಾಟೆ ಹಣ್ಣು ಇದ್ದಾವಲ್ಲ, ಇವ ಎರಡು ದೊಡ್ಡ ಟಮಾಟೆ ಹಣ್ಣು ಹಾಕಿರಾತಂತೇಳಿ ನಾ ಹುಣಸೆ ಹಣ್ಣೇನು ನೆನೆ ಇಟ್ಕೊಂಡಿಲ್ಲ ರೀ. ಈಗ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಿ. ಉಪ್ಪು ಹಾಕಿ ಸ್ವಲ್ಪ ನೆನೆ ಹಾಕಿಡೋಣ್ರಿ. ಅಷ್ಟಾಗಲೇ ನಾವು ಸ್ವಲ್ಪ ಶೇಂಗಾ ಕಾಳು, ಸ್ವಲ್ಪ ಬಿಳಿ ಎಳ್ಳು ಇರ್ತಾವಲ್ಲ, ಬಿಳಿ ಎಳ್ಳು ಹುರ್ಕೊಂಡ್ರಿ ನಾವು. ಒಂದು ಎರಡು ಎರಡು ಸ್ಪೂನ್ದಷ್ಟು ಆರು ಸಾಕ್ರಿ, ರಗಡೆ ಆಗಿಬಿಡ್ತೈತೆ ರೀ. ಇದು ಶೇಂಗಾ ಈಗ ಹುರಿದಾದ್ಮೇಲೆ ರೀ ಒಂದು ಎರಡು ಸ್ಪೂನ್ದಷ್ಟು ನಾನು ಬಿಳಿ ಎಳ್ಳು ತೊಗೊಂಡೀನಿ ನೋಡಿರಿ. ಅವು ಸ್ವಲ್ಪ ಚಟಪಟ ಚಟಪಟ ಅನ್ನೋವರೆಗೂ ರೀ ಸ್ವಲ್ಪ ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕು ರೀ. ಈಗ ಹುರಿದಾದ್ಮೇಲೆ ರೀ ಈಗ ಮಿಕ್ಸಿ ಮಾಡ್ಕೊಂಬರೋಣ್ರಿ. ಅವ್ನು ಹಿಂಗೆ ಅಗಳ ಜಗಳ ಮಿಕ್ಸಿ ಮಾಡ್ಕೊಂಬರೋಣ್ರಿ. ಈಗ ನೋಡಿರಿ, ಇವನೇನು ನೆನೆ ಇಟ್ಟಿದ್ದಿರಲ್ಲ, ಈಗ ಗ್ಯಾಸ್ ಮೇಲೆ ಹುರ್ಕೊಂಡ್ರಿ ನಾವು ಒಂದು ಕಡಾವಿಗ್ಯಾಗ ಹಾಕಿ. ಇದು ಹುರಿದ್ರಾಗ ಇರ್ತೈತೆ ನೋಡ್ರಿ ಇದು, ಇಸ ಆಗೋದು ಬಿಡೋದು ರೀ. ಸ್ವಲ್ಪ ಹುರಿದೀವಿ ಅಂದ್ರೆ ಸ್ವಲ್ಪ ಇಸ ಆಗಿಬಿಡ್ತೈತೆ ರೀ ಇದು. ಇದನ್ನು ಒಂದು ಐದು ನಿಮಿಷದಿಂದ ಹಿಡಿದು ಒಂದು ಹತ್ತು ನಿಮಿಷ ಆಗುತ್ತೆ ಯಾಕ್ರಿ. ಸಣ್ಣ ಗ್ಯಾಸ್ ಮೇಲೆ ರೀ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿರಿ, ಎಣ್ಣೆಯಾಗನ ಕರ್ಕೋಬೇಕು ರೀ ಇದನ್ನು. ಕಲರ್ ಚೇಂಜ್ ಆಗೋವರೆಗೆ ರೀ ಎಣ್ಣೆಯಾಗ ನಾವು ಎಷ್ಟು ಕರ್ಕೋತೀವಲ್ಲ ಅಷ್ಟು ಇಸ ಎಲ್ಲ ಹೋಗಿಬಿಡ್ತೈತೆ ರೀ ಇದು. ಈಗ ನೋಡಿರಿ, ಇಷ್ಟು ಕರ್ದವ್ರಲ್ಲ, ಇಷ್ಟು ಕರ್ದ್ರೆ ಸಾಕ್ರಿ. ಈಗ ಈಗ ಒಂದು ಪ್ಲೇಟ್ನಾಗ ಬೇರೆ ಕಡೆ ತಿಕ್ಕೊಂಡ್ರೆ ನಡಿತೈತಿ. ನಾ ಏನು ಪ್ಲೇಟ್ನಾಗ ತಿಕ್ಕೊಳಕತ್ತಿಲ್ಲ ರೀ, ಅಲ್ಲೇ ಬಾಜುಗೆ ಸರಿಸಿ ಸ್ವಲ್ಪ ಎಣ್ಣೆ ಜಾಸ್ತಿ ಇತ್ತಲ್ಲ ರೀ, ಅದೇ ಎಣ್ಣೆ ಒಳಗೆ ರೀ ಈಗ ನಾನು ಟಮಾಟೆ ಹಣ್ಣು ಉಳ್ಳಿಗಡ್ಡೆ ಹಾಕಾಕತ್ತೀನಿ ನೋಡಿರಿ. ಹಾಕಿ ಸ್ವಲ್ಪ ಉಳ್ಳಿಗಡ್ಡೆ ಟಮಾಟೆ ಹಣ್ಣು ಸ್ವಲ್ಪ ಮೆತ್ತಗಾಗಲ್ಲ ರೀ.
ಈಗ ಮೆತ್ತಗಾಗೋ ಮಟ ಅಂತ ಹೇಳ್ರಿ ಅಲ್ಲೇ ಬಿಡಾಕತ್ತೀನಿ ನೋಡ್ರಿ ನಾನು. ಈ ಕಡೆ ಇವು ಇನ್ನೊಂದು ಸ್ವಲ್ಪ ಫ್ರೈ ಆಗ್ತಾವೆ, ಈ ಕಡೆ ಟಮಾಟೆ ಹಣ್ಣು ಉಳ್ಳಿಗಡ್ಡಿನೂ ಫ್ರೈ ಆಗ್ತೈತೆ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ನೋಡ್ರಿ ನಾನು. ಉಪ್ಪು ಹಾಕಿದ್ವಿ ಅಂದ್ರೆ ಮುಗ್ದು ಹೋದ್ರಿ, ಮತ್ತೆ ಅಡುಗೆ ಮೆತ್ತಗಾಗಿಬಿಡ್ತಾವೆ. ಈಗ ಸ್ವಲ್ಪ ಕರಿಬೇವನ್ನ ಹಾಕಿದೆ ನಾನು. ಕರಿಬೇವು ಹಾಕಿ ಸ್ವಲ್ಪ ಅರಿಶಿನ ಹಾಕಾಕತ್ತೀನಿ ನೋಡ್ರಿ. ಅರಿಶಿನ ಹಾಕಿದಾದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ ನಾವು. ಈಗ ಟಮಾಟೆನ ಉಳ್ಳಿಗಡ್ಡೆ ಸ್ವಲ್ಪ ಮೆತ್ತಗಾಗಿರ್ತಾವಲ್ಲ, ಈಗ ಮೆತ್ತಗಾಗೋದಕ್ಕೆ ಸ್ವಲ್ಪ ಇವು ಎರಡು ಮಿಕ್ಸ್ ಮಾಡಾಕತ್ತೀವಿ ನೋಡ್ರಿ. ಈಗ ಸರಿಯಾಗಿ ಎಲ್ಲ ಮಿಕ್ಸ್ ಆಗೋ ಹಂಗ್ರೆ ಮಿಕ್ಸ್ ಮಾಡಿದಾದ್ಮೇಲೆ ಈಗ ಖಾರ ಹಾಕಾಕತ್ತೀನಿ ನೋಡ್ರಿ ನಾನು. ಖಾರ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿಬಿಡೋಣ್ರಿ. ಈಗ ಹಸಿ ಖಾರ ಹಾಕಿದ್ರು ನಡಿತೈತ್ರಿ ಇದ್ರಾಗ. ಇದು ಹಾಗಲಕಾಯಿ ಪಲ್ಯಕ್ಕೆ ಅದು ಹಸಿ ಖಾರ ಹಾಕಿದ್ರೆ ಅದು ಒಂದು ಟೇಸ್ಟ್ ಬೇರೆ ಆಗ್ತೈತ್ರಿ ಅದು. ನಾವು ಹಸಿ ಖಾರ ಏನು ಹಾಕಂಗಿಲ್ಲ ರೀ, ಒಣ ಖಾರನ ಹಾಕ್ತೀನಿ. ಸ್ವಲ್ಪ ನೀರು ಹಾಕಿದ್ದೀನಿ ನೋಡ್ರಿ ನಾನು, ಒಂದು ಎರಡು ಸ್ಪೂನ್ದಷ್ಟು ನೀರು ಹಾಕಿದಾದ್ಮೇಲೆ ಈಗ ಇದೇ ಈಗೇನು ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಶೇಂಗಾ ಕಾಳು ಬಿಳಿ ಎಳ್ಳಿನ ಪೌಡ್ರ್, ಈಗ ಅದನ್ನು ಒಂದು ಎರಡು ಸ್ಪೂನ್ ಹಾಕಿದ್ದೀನಿ ನೋಡ್ರಿ ನಾನು. ಹಾಕಿ ಅದನ್ನು ಇನ್ನೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡಿ ಕುಚ್ಚಾಕಿಡೋಣ್ರಿ ನಾವು. ಕುಚ್ಚಾಕಿಟ್ಟು ಒಂದು ಐದು ನಿಮಿಷ ಬಿಟ್ರೆ ನೋಡ್ರಿ ಪಲ್ಯ ಹೆಂಗೆ ರೆಡಿ ಆತ. ಅಗದಿ ಟೇಸ್ಟ್ ರೀ ಇದು ಪಲ್ಯ. ರೊಟ್ಟ್ಯಾಗ, ಚಪಾತ್ಯಾಗ, ಅನ್ನದಾಗ ಎಲ್ಲದ್ರ ಹಿಂಬಲ್ಲಿ ಹೊಂತೈತ್ರಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.